ನಮಸ್ತೆ, ಜ್ಞಾನ ಮಿತ್ರ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಓದು ಅನ್ನೋಕ್ತಿಯೊಂದಿಗೆ ನಾನಿವತ್ತಿನ ದಿನ ಯಾವ ಒಂದು ಟಾಪಿಕ್ ಹೇಳ್ತಾ ಇದ್ದೀನಪ್ಪ ಅನ್ನೋದಾದರೆ, ನಮ್ಮ 90s ಕಿಡ್ಸ್ಗಳಲ್ಲಿ ಇದ್ದಂತಹ ಎಂಟರ್ಟೈನ್ಮೆಂಟ್ ಬುಕ್ಕುಗಳು ಬಾಲಮಿತ್ರ ಹಾಗೆ ಚಂದಮಾಮಗಳಲ್ಲಿದ್ದಂತಹ ವಿಕ್ರಮಾದಿತ್ಯ ಬೇತಾಳನ ಕತೆ ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಆಗ ನೋಡಿ, ನಮ್ಗೆ ಇಂಟರ್ನೆಟ್ ಆ್ಯಂಡ್ರಾಯ್ಡ್ಗಳು ಇರಲಿಲ್ಲ, ಆ ಬುಕ್ಕುಗಳೇ ಒಂದು ಎಂಟರ್ಟೈನ್ಮೆಂಟ್ ಆಗಿತ್ತು. ಆಗ ಈ ಒಂದು ವಿಕ್ರಮಾದಿತ್ಯ ಬೇತಾಳ ಸ್ಟೋರಿ ತುಂಬ ಕ್ಯೂರಿಯಾಸಿಟಿ, ಹಾಗೆ ನಮಗೆ ಓದಲೇಬೇಕು ಓದಬೇಕು ಅಂತ ಎಲ್ಲ ಓದ್ತಾ ಇದ್ವಿ. ಸೊ ಇಂತಹ ಒಂದು ಸ್ಟೋರಿಯ ಕುರಿತಾಗಿ ವಿಕ್ರಮಾದಿತ್ಯ ಅಂದರೆ ಯಾರು, ಬೇತಾಳ ಅಂದರೆ ಯಾರು, ಬೇತಾಳ ಅವನಿಗೇನು ಸಿಕ್ತು, ಇದೆಲ್ಲದರ ಮಾಹಿತಿ ಇವತ್ತಿನ ದಿನ ನಾನು ನಿಮಗೆ ನೀಡ್ತಾ ಇದ್ದೀನಿ. ಮೊದಲಿಗೆ ವಿಕ್ರಮಾದಿತ್ಯ ಯಾರಪ್ಪ ಅನ್ನೋದಾದರೆ, ಉಜ್ಜಯಿನಿಯ ಮಹಾಜನಪದಗಳಲ್ಲಿ ಇದ್ದಂತಹ ಆಳ್ವಿಕೆ ಮಾಡ್ತಾ ಇದ್ದಂತಹ ರಾಜನಾಗಿದ್ದಾನೆ. ಅವನು ಅಂದರೆ ಬುಡಕಟ್ಟು ಜನಾಂಗದ ಜನಪದಗಳಲ್ಲಿ ರಾಜನಾಗಿದ್ರೂ ಅತ್ಯಂತ ಅವನ ದಿಗ್ವಿಜಯಗಳಾಗಿರ್ಬೋದು, ಸಾಂಸ್ಕೃತಿಕ ಕೊಡುಗೆಗಳಾಗಿರೋದು ಇತಿಹಾಸದಲ್ಲಿ ಉತ್ತಮವಾದ ಹೆಸರನ್ನು ನೀಡಿದೆ. ಇದರ ಕುರಿತಾಗಿ ನಾವು ಗುಣಾಢ್ಯನ ಬುಕ್ಕುಗಳಾಗಿರಬಹುದು, ಹಾಗೆ ಹಾಲನ ಗಾಥ ಸಪ್ತಶತಿ ಆಗಿರಬಹುದು, ಈ ಗ್ರಂಥಗಳಲ್ಲಿ ನೋಡ್ತಾ ಬರ್ತೀವಿ. ಇನ್ನು ಈ ಒಂದು ವಿಕ್ರಮಾದಿತ್ಯ ಯಾವ ರೀತಿ ಹೆಸರಾಗಿದ್ದ ಅಂದರೆ, ಅವನ ಮುಂದಿನ ಪೀಳಿಗೆಯವರು ಏನಾದರೂ ಹೆಚ್ಚಿನದಾಗಿ ಸಾಧನೆಗಳು ಮಾಡಿದಾಗ ಇವನ ಬಿರುದನ್ನೇ ಕೊಡ್ತಾ ಇದ್ರು, ವಿಕ್ರಮಾದಿತ್ಯ ಅಂತನ್ಬಿಟ್ಟು. ಅಷ್ಟೇ ಅಲ್ಲ, ನಾವು ಏನು ಶಾಲಿವಾಹನ ಶಕೆ ಅಂತನ್ಬಿಟ್ಟು ನೋಡ್ತೀವಿ, ಅದಕ್ಕಿಂತ ಬಿಫೋರ್ ವಿಕ್ರಮ ಶಕೆ ಅಂತ ವಿಕ್ರಮಾದಿತ್ಯ ಆರಂಭ ಮಾಡಿರ್ತಾನೆ. ಇಂತಹ ಒಂದು ವಿಕ್ರಮಾದಿತ್ಯಂಗೆ ಬೇತಾಳ ಹೇಗಪ್ಪ ಸಿಕ್ತು ಅನ್ನೋದಾದರೆ, ಅವನ ಆಸ್ಥಾನದಲ್ಲಿ ಒಬ್ಬ ಮುನಿ ಇರ್ತಾನೆ. ಅವನು ಹೇಳ್ತಾನೆ, ನಿನ್ನ ಒಂದು ರಾಜ್ಯಕ್ಕೆ ಬರಗಾಲ ಬರುತ್ತೆ, ಆದ್ದರಿಂದಲೇ ಒಂದು ಪೂಜೆ ಮಾಡಬೇಕು, ಶವನ ತಗೊಂಬಾ ಅಂತನ್ಬಿಟ್ಟು ಹೇಳ್ತಾನೆ. ಇವನು ಕಾಡ್ಗೋಗ್ತಾನೆ ಶವನ್ ತೊಗೊಂಬರಕ್ಕೆ. ಶವನ್ ತೊಗೊಂಬರಕ್ಕೆ ಹೋದಾಗ ಆ ಕಡೆ ಶವನ್ ತೊಗೊಂಬರಕ್ಕೆ ಹೋದ್ರೆ ಅಲ್ಲಿಂದ ಈ ಕಡೆ ಎಸ್ಕೇಪ್ ಆಗುತ್ತೆ, ಇಲ್ಲಿಂದ ಆ ಕಡೆ ಎಸ್ಕೇಪ್ ಆಗುತ್ತೆ, ಸುಸ್ತಾಗಿ ಹೋಗ್ಬಿಡ್ತಾನೆ. ಕೊನೆಗೆ ಒಂದು ಮಂತ್ರವನ್ನು ಹೇಳಿ ಆ ಶವನ್ ಹೇಗೋ ತಗೊಂತಾನೆ. ಅದಾದ ನಂತರ ಒಂದು ಬೇತಾಳ ಅಂದರೆ ಅವನು ಆ ಮಂತ್ರ ಹೇಳೋದಕ್ಕೂ ಒಂದು ಬೇತಾಳ ಸಿದ್ಧಿನ ಅವನು ಮಾಡ್ಕೊಂಡಿರ್ತಾನೆ. ಆ ಮಂತ್ರನ ಹೇಳಿ ಆ ಶವನ ತೊಗೊಂಡು ಬರ್ತಾ ಇರ್ತಾನೆ. ಬಟ್ ಬರುವ ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ, ಬೇತಾಳ ಅಲ್ಲಿ ಅವನಿಗೆ ಬೇಜಾರಾಗ್ತಾ ಇದೆ ಅನ್ನೋದಕ್ಕೆ ಅವನು ಕೆಲವೊಂದು ಸ್ಟೋರಿಗಳನ್ನ ಹೇಳ್ತಾನೆ. ಆ ಸ್ಟೋರಿ ಹೇಳುವಾಗ ಒಂದು ಷರತ್ತು ಹೇಳ್ತಾನೆ, ಅಂದರೆ ನೀನು ನಾನು ಹೇಳುವಂಥ ನ್ಯಾಯಪರ ಸ್ಟೋರಿಗಳಿಗೆ ಕರೆಕ್ಟಾಗಿ ನೀನು ನ್ಯಾಯ ಹೇಳಬೇಕು, ಇಲ್ಲ ಅಂದರೆ ನಿನ್ನ ತಲೆಯನ್ನು ಎರಡು ಹೋಳಾಗುತ್ತೆ, ಮತ್ತೆ ಈ ಶವ ವಾಪಸ್ ಹೋಗ್ಬಿಡುತ್ತೆ ಅಂತನ್ಬಿಟ್ಟು ಬೇತಾಳ ಹೇಳುತ್ತೆ. ಅದಕ್ಕೆ ಸರಿ ಅಂತ ಹೋಗುಡ್ಡಿ ಆ ಒಂದು ಸ್ಟೋರಿಗಳಿಗೆಲ್ಲ ಉತ್ತಮವಾದಂಥ ಆನ್ಸರ್ಗಳನ್ನು ಮಾಡಿ ಅದು 24 ಸ್ಟೋರಿ ಹೇಳುತ್ತೆ ಅನ್ನುವುದು ನಮಗೆ ತಿಳಿದಂತಹ ಮಾಹಿತಿಯಾಗಿದೆ. ಆ 24 ಸ್ಟೋರಿಗಳಿಗೂ ಒಳ್ಳೆಯ ಒಂದು ಫಲಿತಾಂಶವನ್ನು ಹೇಳ್ತಾ ಆ ಒಂದು ಬೇತಾಳದಿಂದ ಒಂದು ವರನ ಪಡ್ಕೊಳ್ತಾನೆ.
ಆ ಬೇತಾಳ ಆಗ ಹೇಳುತ್ತೆ, ಸೊ ಈಗ ನೀನು ಈ ಶವನ್ ತಗೊಂಡು ಮುನಿ ಹತ್ರ ಹೋಗ್ತಿದ್ಯಲ್ಲ, ಅದು ನಿನಗೆ ಬರಗಾಲ ಬಂದಿದೆ ಅಂತ ಅಲ್ಲ, ಆ ಮುನಿ ನಿನಗೆ ಸುಳ್ಳು ಹೇಳಿದಾನೆ, ಈಗ ನಿನ್ನ ಸಮೇತ ಈ ಶವವನ್ನು ಬಲಿ ಕೊಟ್ಟು ಅವನೊಂದು ಸಿದ್ಧಿನ ಪಡ್ಕೊತಾನೆ. ಆದ್ದರಿಂದಲೇ ಅವನೇನು ಮಾಡ್ತಾನೆ ಅಂದರೆ ನಿನ್ನ ತಲೆ ಬಗ್ಸು ಅಂತಾನೆ, ನಮಸ್ಕಾರ ಮಾಡು ಅಂತಾನೆ, ನೀನು ಮಾಡಬೇಡ, ಆ ನಮಸ್ಕಾರ ಹೇಗೆ ಮಾಡೋದು ಅಂತ ತೋರಿಸಿ ಅಂತ ನೀನು ಕೇಳು, ಅವ್ರ ತಲೆ ಬಗ್ಗಿಸಿದಂಗೆ ನೀನು ಅವ್ರ ತಲೆನ ಕಡಿ, ಆಗ ಆ ಸಿದ್ಧಿಗಳು ನಿನಗೆ ಸಿಗುತ್ತೆ ಅಂತ ಬೇತಾಳ ಹೇಳಿ ಹೊಟ್ಟೋಗುತ್ತೆ. ಸೊ ಆಗ ಏನು ಮಾಡ್ತಾನೆ ಅಂದರೆ ಅದೇ ರೀತಿಯಾಗಿ ಮಾಡಿ ಆ ಒಂದು ಸಿದ್ಧಿನ ಏನು ಮಾಡ್ತಾನೆ ಅಂದರೆ ವಿಕ್ರಮಾದಿತ್ಯ ಪಡಿತಾನೆ. ಸೊ ಇದು ವಿಕ್ರಮಾದಿತ್ಯಂಗೆ ಬೇತಾಳ ಸಿಕ್ಕಿದಂತಹ ಸ್ಟೋರಿ ಆಗಿದೆ. ಆದರೆ ಈ ಒಂದು ಬೇತಾಳ ಅಂದ್ರೇನು, ಬೇತಾಳ ಸಿದ್ಧಿ ಸಾಧನೆ ಅಂದ್ರೇನು ಅನ್ನೋದಾದರೆ ನೋಡಿ, ಬೇತಾಳ ಅನ್ನೋದು ಒಂದು ನೆಗೆಟಿವ್ ಫೋರ್ಸ್ ಅಲ್ಲ, ಅಂದರೆ ಈ ದೆವ್ವ ಭೂತಗಳಿಗೆ ಸೇರಿದಂತಹ ಜಾತಿ ಅಲ್ಲ, ದೈವದ ಇನ್ನೊಂದು ರೂಪನೇ ಅಂತನ್ಬಿಟ್ಟು ಹೇಳ್ಬೋದು. ಅದರಲ್ಲೂ ಶಿವನ ಒಂದು ಅವತಾರಗಳಲ್ಲಿ ಅದು ಒಂದು ಸಹನನು ಅಂತ ಹೇಳ್ತಾರೆ. ಸೊ ನೋಡಿ, ದಕ್ಷನ ಯಜ್ಞ ಆದಾಗ ಯಾವಾಗ ದಾಕ್ಷಾಯಿಣಿ ಯಜ್ಞಾಹುತಿ ಆಗ್ತಾಳೋ ಆಗ ಕೋಪಗೊಂಡ ಶಿವ ತನ್ನ ಎಲ್ಲ ಅವತಾರಗಳನ್ನು ಬಿಚ್ಚಿ ಆತನು ಆಹುತಿ ಆಗೋಕ್ಕೆ ಹೋಗ್ತಾನೆ. ಆ ಬಿಚ್ಚಿದಾಗ ಗಣರೂಪಗಳಲ್ಲಿರುವಂತಹ ಎಷ್ಟೋ ಯಕ್ಷಿಣಿಗಳಾಗಿರ್ಬಹುದು, ವೀರಭದ್ರ ಆಗಿರಬಹುದು, ಅನೇಕ ಗಣ ಸಮೂಹಗಳು ಬರುತ್ತೆ ಅವತಾರ ರೂಪವಾಗಿ. ಆಗ ಬೇತಾಳ ಅನ್ನೋದು ಸಹ ಬಂದದ್ದಾಗಿದೆ. ಬೇತಾಳ ಅಂತಂದರೆ ಅದು ಕೇವಲ ಒಂದು ಇದಲ್ಲ, ಅದಕ್ಕೆ ಅತ್ಯಂತವಾದಂಥ ಉತ್ತಮವಾದ ಮಂತ್ರಗಳಿದೆ, ಸಿದ್ಧಿ ಸಾಧನಗಳಿದೆ. ಮತ್ತು ಬೇತಾಳ ಒಂದು ಸಿದ್ಧಿನ ಮಾಡಿಕೊಂಡಾಗ ಅವ್ರಿಗೆ ಉತ್ತಮವಾದಂಥ ಕೆಲಸಗಳಾಗಿರಬಹುದು. ಸೊ ಅಷ್ಟೇ ಅಲ್ಲ ನೋಡಿ, ಒಂದು ಏನಂದರೆ ಒಂದು ಗ್ರಂಥ ಇದೆ. ಸೊ ಆ ಗ್ರಂಥದಲ್ಲಿ ಏನಂತ ಹೇಳುತ್ತೆ ಅಂದರೆ, ಬೇತಾಳ ಯಂತ್ರ ಹೇಗಿದೆ ಅಂದರೆ ಬ್ರಹ್ಮಾಂಡವನ್ನೇ ಬಂಧಿಸಬಹುದು. ಸೊ ಆ ರೀತಿಯಾದಂಥ ಒಂದು ತಂತ್ರಸಾರ ಅನ್ನೋ ಒಂದು ಬುಕ್ಕು ಆ ಬುಕ್ಕಲ್ಲಿ ಮೆನ್ಷನ್ ಆಗಿದೆ. ಅಂದರೆ ಬೇತಾಳ ಯಂತ್ರದ ಬ್ರಹ್ಮಾಂಡ ಬಂಧಿಸ್ಬೋದು, ಅಂತಹ ಶಕ್ತಿ ಈ ಒಂದು ಬೇತಾಳಕ್ಕಿದೆ ಅಂತಂದ್ಬಿಟ್ಟು ಹೇಳ್ತಾರೆ. ಮತ್ತು ಈ ಬೇತಾಳ ಸಿದ್ಧಿ ಸಾಧನೆ ತುಂಬ ಡಿಫಿಕಲ್ಟು, ಅಂದರೆ ಬ್ರಹ್ಮಚರ್ಯ ಪಾಲಿಸಬೇಕು, ಮತ್ತು ಇನ್ನಿತರ ಹಲವಾರು ಕಟ್ಟುನಿಟ್ಟುಗಳನ್ನು ಒಳಗೊಂಡಿರಬೇಕು. ಒಮ್ಮೆ ಈ ಬೇತಾಳ ಸಿದ್ಧಿ ಆಯಿತು ಅಂದರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹೆಲ್ಪ್ಗಳನ್ನು ಮಾಡುವಂತಹ ಒಂದು ಇದರಲ್ಲಿ ಬೇತಾಳ ಅನ್ನೋದು ಇರುತ್ತೆ. ಸೊ ಈ ರೀತಿಯಾಗಿ ಬೇತಾಳದ ಸಿದ್ಧಿ ಅಂದರೆ ಇಂತಹ ಒಂದು ಸಿದ್ಧಿನ ವಿಕ್ರಮಾದಿತ್ಯ ಹೊಂದಿದ್ದ ಆಗಿನ ಕಾಲದಲ್ಲಿ ಅಂತ ಹೇಳ್ತಾ, ಸೊ ಈ ಒಂದು ವಿಕ್ರಮಾದಿತ್ಯ ಬೇತಾಳ ಇದರ ಕುರಿತಾಗಿ ನಿಮಗೆ ತಿಳಿಸ್ತಾ ಇವತ್ತಿನ ದಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಹೆಚ್ಚಿನ ಇನ್ನೂ ಮುಂತಾದ ಮಾಹಿತಿಗಳನ್ನು ಪಡೆಯಲು ನಮ್ಮ ಒಂದು ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ನಮಸ್ತೆ.